Hello, welcome to Preity Silks. ಈ ವಿಡಿಯೋಲಿ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ಥರ ತ್ರೀ ಡಿ ಪ್ಯಾಟರ್ನ್ದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರೋಂತೆ. ಆ್ಯಂಡ್ ಈ ಸ್ಯಾರಿಯ ಬೆಲೆ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ, ಟೆನ್ ತೌಸಂಡ್ ನೈನ್ ಸೆವೆಂಟಿ ಆಗುತ್ತೆ. ಫಸ್ಟ್ ಸ್ಯಾರಿ ಚಿಕ್ಕು ಕಲರ್ ಅಂತೀವಲ್ಲ ಆ ಥರ golden maroon and black colour. ಸಕ್ಕತ್ತಾಗಿದೆ ಕಲರ್ ಕಾಂಟ್ರಾಸ್ಟು. ರಿಚ್ ಪಲ್ಲು ಬರುತ್ತೆ ಆ್ಯಂಡ್ ಇದು ಬ್ಲೌಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದೊಂಥರ ಆನಿಯನ್ ಪಿಂಕ್ ಅಂತೀವಲ್ಲ ಆ ಥರ ಕಲರ್, ಅದಕ್ಕೆ navy blue and green colour contrast ಬರುತ್ತೆ. ಪ್ರತಿಯೊಂದು ಸೂಪರ್ಬ್ ಇದೆ colour combinations. So navy blue pallu, navy blue blouse ಬರುತ್ತೆ. ಮುಂದಿನ ಸೀರೆ ನೆವಿ ಬ್ಲೂ ಕಲರ್, ನೆವಿ ಬ್ಲೂಗೆ ಸ್ಕೈ ಬ್ಲೂ ಅಂಡ್ ಪಿಂಕ್ ಇದೆ. ಲವ್ಲಿ ಕಲರ್, ಸಖತ್ತಾಗಿದೆ ಈ ಕಲರ್ ಕೂಡ. ನೆವಿ ಬ್ಲೂಗೆ sky blue colour pallu and blouse ಬರುತ್ತೆ, ಕೆಳಗೆ ಪಿಂಕ್ ಬರುತ್ತೆ. ಸೊ ನೆಕ್ಸ್ಟ್ ಬ್ಲ್ಯಾಕ್, ಇದು ಬ್ಲ್ಯಾಕ್ ಏನಾ? ಹ್ಮ್ ಬ್ಲ್ಯಾಕ್ ಥರ ಇಲ್ಲ, ಒಂದು ಬ್ಲ್ಯಾಕ್ ಸ್ಯಾರಿ ತಗೊಳ್ಳಿ. ಸೊ ಇದು ನೆಕ್ಸ್ಟ್ ಒನ್, ಇದು ಫುಲ್ ಬ್ಲ್ಯಾಕ್ ಇಲ್ಲ, ನಾನು ಬ್ಲ್ಯಾಕ್ ಅಂತ ನಾನು ಅನ್ಕೊಂಡೆ. It's not jet black, ಒಂದು ಸ್ವಲ್ಪ ಶೇಡಿ ಬ್ಲ್ಯಾಕ್ ಇದ್ದಂಗಿದೆ. ಅದಕ್ಕೆ red and green colour. No, this is not black, it's ಒಂಥರ ಬ್ರೌನ್ ಥರ ಇದೆ, ಡಾರ್ಕ್ ಬ್ರೌನ್ ಥರ. So this is black, different ಇದೆ. ಸೊ ಇದು ತುಂಬ ಚೆನ್ನಾಗಿದೆ, ಯೂನಿಕ್ ಕಲರ್ ಇದೆ. And the last one is mustard yellow, navy blue and green. Gorgeous colour combination ಅಲ್ಲ, ಸೂಪರ್ ಹಿಟ್ ಕಲರ್ಸ್ ಇದೆಲ್ಲ ಬಂದಿರೋದೆಲ್ಲ. ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಆಗಿರುತ್ತೆ. ಹತ್ತು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗುತ್ತೆ ಸೀರೆಗಳು. ಸೂಪರ್ ಆಗಿದೆ, ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. Thank you.